ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ ಇವತ್ತು ಮಾಧ್ಯಮ ವರದಿಯನ್ನ ಕುರಿತು ಈ ಶ್ರೀಮಠದ ಶ್ರೀಗಳಾಗಿರ್ತಕ್ಕಂಥ ಶ್ರೀ ಶರಣಬಸುವ ದೇವರು ಸ್ವಾಮೀಜಿಯವರು ಮಾಧ್ಯಮ ಕುರಿತು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ ಶ್ರೀ ಗುರು ಹನ್ನೊಂದು ವರ್ಷಗಳಿಂದ ನಾನು ನಡೆಸಿಕೊಂಡು ಈ ಭಾಗದಲ್ಲಿ ಸದ್ದುಗದ್ದಲವಿರದೆ ಒಂದು ಬಸವ ಸಂಸ್ಕೃತಿಯ ಚಳವಳಿಯನ್ನು ಪ್ರಾರಂಭ ಮಾಡಿದ್ದೀವಿ ವರ್ಷ ಎರಡು ಸಾವಿರದ ಹದಿಮೂರನೇ ಸಾಲಿನಿಂದ ನಾನು ಬಂದ ಮೇಲೆ ಇಡೀ ಬೆಳಗಾವಿ ಜಿಲ್ಲೆ ಮತ್ತು ಕರ್ನಾಟಕದಾದ್ಯಂತ ಬಸವ ಧರ್ಮ ಪ್ರಸಾರ ಸಂಸ್ಥೆಯ ಮೂಲಕ ನಾಡಿನ ಒಳ ಹೊರಗೆಲ್ಲ ಬಸವಣ್ಣನವರ ಬಸವಾದಿ ಶರಣರ ತತ್ವ ಮತ್ತು ಸಿದ್ಧಾಂತ ಸಮಾನತೆ ಆ ಶಿವಶರಣರ ವಚನ ವಾಗ್ಮಯವನ್ನು ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನು ಬಹಳ ಹೋರಾಟದ ಮಧ್ಯಗಳಲ್ಲಿ ಪ್ರತಿ ವರ್ಷ ಮಾಡಿಕೊಂಡು ಬಂದ್ವಿ ಹಿಂದೆ ನಡೆದಿರುವಂಥ ಕಾರ್ಯಕ್ರಮಗಳು ಇತ್ತೀಚಿನ ದಿನಮಾನದಲ್ಲಿ ಊರ ಹೊರಗೆ ಒಂದು ದೊಡ್ಡದಾದ ಬೃಹತ್ ಮಠವನ್ನು ನಿರ್ಮಾಣ ಮಾಡಿ ಆ ಮಠದ ಮೂಲಕ ಶರಣರ ಸಿದ್ಧಾಂತಗಳನ್ನು ಶರಣರ ಅನುಭವಗಳನ್ನು ಇಲ್ಲಿ ಪ್ರತಿನಿತ್ಯ ನಾವು ನಡೆಸಬೇಕು ಪ್ರತಿನಿತ್ಯವೂ ಕೂಡ ಇಪ್ಪತ್ತೆರಡನೇ ತಾರೀಕಿನ ದಿವಸ ಸಾಯಂಕಾಲ ನಮ್ಮ ಶ್ರೀಮಠದ ಹಳೆ ಮೂಲ ಮಠದಿಂದ ಈ ಮಠದವರೆಗೂ ವಿಶೇಷವಾಗಿ ಧರ್ಮಗುರು ಬಸವಣ್ಣನವರ ಮತ್ತು ಇದು ಎಡೆಯೂರ ಸಿದ್ಧಲಿಂಗೇಶ್ವರರ ಜಾತ್ರೆ ನಾನು ಅದನ್ನು ಮರತ್ತೆ ಈ ನಮ್ಮ ಮಠ ಎಡೆಯೂರ ಸಿದ್ಧಲಿಂಗೇಶ್ವರರ ಪರಂಪರೆಯಲ್ಲಿ ಸಂಬಂಧಪಟ್ಟಂತಹ ಮಠ ಇದು ವಿರಕ್ತ ಮಠ ಇದು ಹೀಗಾಗಿ ನಮ್ಮ ಗುರುಗಳ ಜಾತ್ರೆಯ ನಿಮಿತ್ತವಾಗಿ ಅಲ್ಲಿಂದ ಮೆರವಣಿಗೆ ಬರ್ತದೆ ಸಾಯಂಕಾಲ ಇಲ್ಲಿ ಶಟಸ್ಥಲ ಧ್ವಜಾರೋಹಣ ನಂತರದಲ್ಲಿ ಪ್ರವಚನಕ್ಕೆ ಚಾಲನೆ ಸಿಗುತ್ತದೆ ಮತ್ತ ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಆ ಅವತ್ತು ಕೂಡ ವಿಶೇಷವಾದ ಅತಿಥಿಗಳು ಬರ್ತಾರೆ ಮತ್ತು ಇಪ್ಪತ್ನಾಲ್ಕನೇ ತಾರೀಕಿನ ದಿವಸನೂ ಕೂಡ ಅತಿಥಿಗಳು ಬರ್ತಾರೆ ಇಪ್ಪತ್ತೈದನೇ ತಾರೀಕಿನ ದಿವಸ ಶಶಿಕಾಂತ್ ಪಡಸಲಿಗಿ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಅವರ ಸಮ್ಮುಖದಲ್ಲಿ ಅವತ್ತು ನಮ್ಮ ನಾಡಿನ ಅನೇಕ ಗಣ್ಯ ಮಾನ್ಯರನ್ನು ಗೌರವಿಸುವಂಥ ಸತ್ಕಾರ ಕಾರ್ಯಕ್ರಮ ಇದೆ ವಿಶೇಷವಾಗಿ ಇಪ್ಪತ್ತಾರನೇ ತಾರೀಕಿನ ದಿವಸ ಹಿರಿಯ ನಾಗರಿಕರ ಸನ್ಮಾನ ಇಪ್ಪತ್ತಾರನೇ ತಾರೀಕಿನ ದಿವಸ ನಮ್ಮ ಬೆಳಗಾವಿ ಜಿಲ್ಲೆಯ ಅನೇಕ ಹಿರಿಯ ನಾಗರಿಕರಿಗೆ ಈಗಾಗಲೇ ಆಮಂತ್ರಣ ಕೊಟ್ಟಿದ್ದೀವಿ ಅವರನ್ನು ಸತ್ಕರಿಸುವಂಥ ಒಂದು ಕಾರ್ಯಕ್ರಮ ಇದೆ ಮತ್ತಿನ್ನು ಇಪ್ಪತ್ತೇಳನೇ ತಾರೀಕಿನ ದಿವಸ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಹೇಗೆ ಆಗ್ತಾರೆ ಸಾಂಸ್ಕೃತಿಕ ನಾಯಕ ಅನ್ನುವ ಒಂದು ಕುರಿತು ಒಂದು ಗೋಷ್ಠಿಯನ್ನು ಇಟ್ಟಿದ್ದೀವಿ ಆ ಗೋಷ್ಠಿಯ ಮೇಲೆ ಹಲವಾರು ಉಪನ್ಯಾಸಕರು ಬೆಳಕು ಚೆಲ್ತಾರೆ ಅದರ ಬಗ್ಗೆ ಪ್ರಶ್ನೆ ಮತ್ತು ವಿಮರ್ಶೆಗಳ ಕಾರ್ಯಕ್ರಮವನ್ನು ಕೂಡ ಇಟ್ಟಿದ್ದೀವಿ ಇನ್ನು ಮೂವತ್ತನೇ ತಾರೀಕಿನ ದಿವಸ ವಿಶೇಷವಾಗಿ ಪುಸ್ತಕ ಬಿಡುಗಡೆ ಸಮಾರಂಭ ಇಟ್ಟಿದ್ದೀವಿ ನಮ್ಮ ಅವತ್ತಿನ ದಿವಸ ನಮ್ಮ ಶೇಗುಣಿಸಿ ವಿರಕ್ತ ಮಠದ ಮಹಂತ ಪ್ರಭುಗಳು ಸಾನಿಧ್ಯ ವಹಿಸ್ತಾರೆ ನಮ್ಮ ನಾಡಿನ ಅನೇಕ ಸಾಹಿತಿಗಳ ಅವತ್ತಿನ ಕಾರ್ಯಕ್ರಮದಲ್ಲಿ ನೇತೃತ್ವ ಮತ್ತು ಸಮ್ಮುಖವನ್ನು ವಹಿಸ್ತಾರೆ ಇನ್ನು ವಿಶೇಷವಾಗಿ ಮೂವತ್ತೊಂದನೇ ತಾರೀಕಿನ ದಿವಸ ಪೂಜ್ಯರಾದ ಚಿತ್ತರಿಗೆ ಇಳಕಲ್ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಮಹಂತ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅವತ್ತು ಕೂಡ ಗ್ರಂಥ ಬಿಡುಗಡೆ ಅವತ್ತು ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಗೌರವ ಸತ್ಕಾರ ಅಭಿನಂದನಾ ಸಮಾರಂಭ ಮತ್ತು ಅವತ್ತು ಶರಣ ದಂಪತಿಗಳ ಸತ್ಕಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಆ ಒಂದನೇ ತಾರೀಕು ಕೂಡ ಯಥಾ ಪ್ರಕಾರ ಮಹಿಳಾ ಗೋಷ್ಠಿ ನಂತ ಎಲ್ಲ ನಡೀತಾವೆ ಎರಡನೇ ತಾರೀಕಿನ ದಿವಸ ಮುಖ್ಯವಾಗಿ ಅವತ್ತು ಬೆಳಗಿನ ಜಾವ ಅನೇಕ ಗೋಷ್ಠಿಗಳು ಮತ್ತು ಮಧ್ಯಾಹ್ನ ಬೃಹತ್ ಪ್ರಮಾಣದ ಮೆರವಣಿಗೆ ಇರುತ್ತದೆ ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನ ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಾರೆ ನಾನಾ ಥರದ ಕಲಾ ತಂಡಗಳನ್ನು ತರಿಸಿರ್ತೀವಿ ಊರಿನ ಭಕ್ತರ ತೋಟದ ಮನೆಯಿಂದ ಧರ್ಮಗುರು ಬಸವಣ್ಣವರ ಮತ್ತು ಸಿದ್ಧಲಿಂಗೇಶ್ವರರ ಭಾವಚಿತ್ರ ಮತ್ತು ವಚನ ಸಾಹಿತ್ಯದ ಮೆರವಣಿಗೆಯನ್ನು ಸಕಲ ಬಿರದಾವಳಿಗಳ ಮೂಲಕ ನಾಡಿನ ಬಸವಪರ ಸಂಘಟನೆಗಳ ಮೂಲಕ ಮೆರವಣಿಗೆ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡು ಬರ್ತೀವಿ ಸಾಯಂಕಾಲ ಮತ್ತೆ ಅವತ್ತು ಏಳು ಗಂಟೆಗೆ ನಾಡಿನ ಅನೇಕ ಭಾಗಗಳಿಂದ ಯಲಬುರ್ಗಿಯಿಂದ ಕೊಪ್ಪಳದಿಂದ ಬೀದರದಿಂದ ಬೆಂಗಳೂರು ಚಾಮರಾಜನಗರ ಮೈಸೂರು ಕಾಲದಿಂದ ಅನೇಕ ಭಕ್ತರು ಬರ್ತಾರೆ ಅವರೆಲ್ಲರ ಸಮ್ಮುಖದಲ್ಲಿ ಸಮಾರೋಪ ಸಮಾರಂಭ ಮತ್ತು ವಿವಿಧ ಕಾರ್ಯಕ್ರಮಗಳ ಸತ್ಕಾರ ಸಮಾರಂಭವನ್ನು ಅವತ್ತು ಇಟ್ಟುಕೊಂಡು ಬೃಹತ್ ಪ್ರಮಾಣದ ದಾಸೋಹದೊಂದಿಗೆ ಕಾರ್ಯಕ್ರಮವನ್ನು ಸಮಾರೋಪ ಮಾಡ್ತೀವಿ ಇದು ನಮ್ಮ ಈ ಕಾರ್ಯಕ್ರಮದ ಮೇಲ್ನೋಟದ ಪತ್ರಿಕೆಯ ಒಂದು ವಿಚಾರ ಬರ್ತಾರೆ ವಿಶೇಷವಾಗಿ ನಾವು ಸ್ಥಳೀಯರನ್ನು ಕರೆದಿಲ್ಲ ಸರ್ಕಾರದಿಂದ ಅವರೊಬ್ಬರನ್ನು ಗುರುತಿಸಬೇಕು ಅಂತೇಳಿ ಎಲ್ಲರನ್ನು ಕರಿಬೇಕಂತಿತ್ತು ಸಮಯದ ಅಭಾವದಿಂದ ಈ ಸಲ ಕರ್ನಾಟಕದ ಸರ್ಕಾರದ ಪರವಾಗಿ ಸತೀಶ್ ಜಾರಕಿಹೊಳಿ ಅವರನ್ನು ಸನ್ಮಾನ ಮಾಡಬೇಕಂತ ಗೌರವಿಸಬೇಕಂತ ಇಟ್ಕೊಂಡಿವಿ ಇನ್ನೊಂದು ಅವರಿಗೆ ಮನವಿ ಕೂಡ ನಾವು ಸಲಸ ಈಗಾಗಲೇ ಹೇಳಿದ್ದೀವಿ ಪೂಜ್ಯರಾದ ಇಳಕಲ್ಲದ ಮಹಾಂತ ಸ್ವಾಮಿಗಳು ಅವರಿಗೆ ವಿನಂತಿ ಕೂಡ ಮಾಡಿಕೊಂಡಿದ್ದಾರೆ ನಮ್ಮ ಗದಗಿನಿ ಜಗದ್ಗುರು ಕೂಡ ಹೇಳಿದ್ದಾರೆ ಬಸವಣ್ಣನವರ ಅನುಭವ ಮಂಟಪದ ಒಂದು ವಿಶ್ವವಿದ್ಯಾಲಯ ಮಾಡಬೇಕು ಈಗಾಗಲೇ ಬಸವ ಕಲ್ಯಾಣದಲ್ಲಿ ಮಾನ್ಯ ಸರ್ಕಾರದವರು ಆರುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಅನುಭವ ಮಂಟಪವನ್ನು ಮಾಡ್ತಾ ಇದ್ದಾರೆ ಒಂದು ವಚನ ವಿಶ್ವವಿದ್ಯಾಲಯ ಮಾಡಬೇಕು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಈಗಾಗಲೇ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿದೆ ಇನ್ನು ಮುಂದಿನ ದಿನಮಾನದಲ್ಲಿ ಅದನ್ನು ಕೂಡಲ ಸಂಗಮದಲ್ಲಿ ಮಾಡಬೇಕು ಯಾಕಂದ್ರೆ ಕೂಡಲ ಸಂಗಮ ಬಸವಣ್ಣನವರ ಒಂದು ಕ್ರಿಯಾಭೂಮಿ ಅದು ಕೂಡ ಹೇಗೆ ಕಲ್ಯಾಣವೋ ಹಾಗೆ ಕೂಡಲ ಸಂಗಮ ಕೂಡ ಬಸವಣ್ಣನವರ ವಿದ್ಯಾಭ್ಯಾಸದ ಸ್ಥಳ ಅವರು ಮೊಟ್ಟ ಮೊದಲು ಕ್ರಾಂತಿಯನ್ನು ಪ್ರಾರಂಭ ಮಾಡಿದ್ದೆ ಕೂಡಲ ಸಂಗಮದಿಂದ ಅಲ್ಲಿಯೇ ವಚನ ವಿಶ್ವವಿದ್ಯಾಲಯ ಹೇಳಿ ನಮ್ಮೆಲ್ಲರ ಅಭಿಪ್ರಾಯ ಇದೆ ಅದನ್ನ ಮಾನ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಂತೀವಿ ಸೈಬರ್ ಮುಖಾಂತರ ಅದನ್ನು ಮನವಿನೂ ಕೂಡ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಸಲ್ಲಿಸ್ತೇವೆ ವಿಶೇಷವಾಗಿ ಸಾಹಿತಿಗಳನ್ನು ಹೆಚ್ಚು ಕರೆಸ್ತಾ ಇದ್ದೀವಿ ಶರಣ ದಂಪತಿಗಳನ್ನು ಹೆಚ್ಚು ಕರೆಸ್ತಾ ಇದ್ದೀವಿ ನಮ್ಮ ಸ್ವಲ್ಪ ರಾಜಕಾರಣಿಗಳಿಗಿಂತಲೂ ಸಮಾಜಮುಖಿಯಾಗಿ ದುಡಿದವರು ಆ ಸಾಹಿತಿಗಳು ಬೀದರ್ ಜಿಲ್ಲೆಯಿಂದ ಅನೇಕರು ಬರ್ತಾ ಇದ್ದಾರೆ ಗದಗ ಭಾಗದಿಂದ ಬರ್ತಾ ಇದ್ದಾರೆ ಇಲ್ಲೇ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಸಾಹಿತಿಗಳಿದ್ದಾರೆ ಅವರೆಲ್ಲರನ್ನು ಕರೆದು ಒಂದು ಗೌರವ ಸತ್ಕಾರ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡು